ಹಲವು ನಮಸ್ಕಾರ ನಮ್ಮ ಚಿಂತಾಮಣಿ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಇವತ್ತು ಲೇಟ್ ಈವ್ನಿಂಗ್ ಅರೌಂಡ್ ನೈನ್ ಥರ್ಟಿ ಟೈಮಲ್ಲಿ ಒಂದು ಅಶ್ವಿನಿ ಲೇಔಟಲ್ಲಿ ಒಂದು ಬಾಡಿ ಸಿಕ್ಕಿದೆ ಅವ್ರ ಮೇಲೆ ಶಾರ್ಪ್ ಬೆಫನ್ ಮಚ್ಚು ವಗರೆಯಿಂದ ಅಟ್ಯಾಕ್ ಮಾಡಿದ್ದಾರೆ ಈ ಥರ ಗೊತ್ತಾಗ್ತಾ ಇದೆ ಸೊ ನಾವು ಪತ್ತೆ ಮಾಡಿದ್ದೀವಿ ಆ ಬಾಡಿ ಒಬ್ಬರು ನಾಗದೇವಂದಿ ರಾಮ್ಸ್ವಾಮಿ ಅವರು ಜೆ ಸಿ ಬಿ ವಗರ ಇದೆ ಅವರ ಹತ್ರ ಎರಡು ಜೆ ಸಿ ಬಿ ಇದೆ ಆ ಕೆ ಅದೇ ಕೆಲಸ ಮಾಡ್ತಾರೆ ಅವರು ಸಿವಿಲ್ ವರ್ಕ್ ವಗರ ಮಾಡ್ತಾರೆ ಅವರು ಈಗ ಬಾಡಿಗೆ ಮನೆ ತಗೊಂಡಿದ್ದಾರೆ ಅಶ್ವಿನಿಲಿ ಅವರಲ್ಲಿ ಸೊ ಮನೆಗೆ ಹೋದ ಹೋಗುವಾಗ ಟೈಮಲ್ಲಿ ಅವ್ರ ಮೇಲೆ ಶಾರ್ಪ್ ವೆಪನ್ಸ್ ಯಾರು ಅಟ್ಯಾಕ್ ಮಾಡಿ ಕೈ ಮೇಲೆ ಕೈ ಕುಟ್ ಕಟ್ ಆಗಿದೆ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಮತ್ತು ಮುಖ ಮೇಲೆ ಕೂಡ ಜಾಸ್ತಿ ಡೀಪ್ ಇಂಜುರೀಸ್ ಇದೆ ಸೊ ಅವ್ರದ್ದು ಅದೇ ಸ್ಪಾಟಲ್ಲಿ ಡೆತ್ ಆಗಿದೆ ಅದೇ ಪಬ್ಲಿಕ್ ಇಂದ ನಮಗೆ ಈ ಥರ ಮಾಹಿತಿ ಬಂದಿದೆ ಸೊ ನಾವು ಕ್ರೈಮ್ ಸೀನಿಗೆ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸ್ವಲ್ಪ ಡೌಟ್ ಕೂಡ ಇದೆ ನಮಗೆ ಕಿ ಅವ್ರದ್ದು ಯಾರ್ದು ಪರಿಚಯ ಇದೆ ಜೊತೆಗೆ ಅವರು ಈ ಥರ ಇವರ ಮೇಲೆ ಅಟ್ಯಾಕ್ ಮಾಡ್ಕೊಂಡಿದ್ದಾರೆ ಏನು ಫೈನಾನ್ಷಿಯಲ್ ಇಶ್ಯೂ ವಿಚಾರ ಬಗ್ಗೆ ಸೊ ಅವರಿಗೆ ಕೂಡ ಬೇಗ ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಈಗ ನೋಡಿ ಅದು ಡೌಟ್ ಇದೆಯಾ ಈಗ ನಮಗೆ ಸಸ್ಪೆಕ್ಟ್ ಪರ್ಸನ್ಸ್ ಇದ್ದಾರೆ ಅವರ ಮೇಲೆ ನಾವು ಈಗ ಎಲ್ಲ ವಿಚಾರಣೆ ಮಾಡ್ತಾ ಇದ್ದೀವಿ ಎವಿಡೆನ್ಸಸ್ ಪ್ರಕಾರ ಮತ್ತೆ ತಂಗಡಿ ಜೊತೆ ಕೂಡ ಮಾತಾಡಿದ್ದೀವಿ ಸೊ ಸ್ವಲ್ಪ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನಾವು ಬೇಗ ಪತ್ತೆ ಮಾಡ್ತೀವಿ ಯಾರು ಮಾಡಿದರೆ ಈಗ ಆರೋಪಿ ಇದಾನ ಪರಾರಿಯಾಗಿದೆ ಈಗ ಇದ್ದಾರೆ ನಾವು ಆಲ್ರೆಡಿ ಟೀಮ್ಸ್ ಕಲ್ಸಿದೀವಿ ರೆಡಿ ಮಾಡಿ ಕಲಿಸಿದ್ದೀವಿ ಬೇಗ ರೆಸ್ಟ್ ಮಾಡ್ತೀವಿ ಒಂದು ಫ್ಯಾಮಿಲಿ ಹೇಳಿದ್ದಾರೆ ಅವ್ರದ್ದು ಈ ಥರ ಅನುಮಾನ ಇದೆ ಅವರ ಜೊತೆಗೆ ಯಾವುದು ಫಿನಾನ್ಷಿಯಲ್ ಡಿಸ್ಪ್ಯೂಟ್ ವಿಚಾರ ಬಗ್ಗೆ ಗಲಾಟೆ ಆಗಿದೆ ಅಥವಾ ಏನು ಬಾಗ್ವಾದ ಆಗಿದೆ ಈ ಥರ ಹೇಳ್ತಾ ಇದ್ದಾರೆ ಸೊ ಅದೇ ಪಾಯಿಂಟ್ಗೆ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ ಡೆಫಿನೆಟ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅಥವಾ ಅವ್ರಿಗೆ ಕೂಡ ಬೇಗ ಅರೆಸ್ಟ್ ಮಾಡಿ ನಾವು ಕ್ರಮ ತಗೊಳ್ತೀವಿ ಅದರಲ್ಲಿ